ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸಮೀರವಾಡಿ ಬಳಿ ಇರುವ GodavariBioRefinery ಸಕ್ಕರೆ ಕಾರ್ಖಾನೆಯಿಂದ ಹೊರಬರುವ ಮೊಲಾಸಿಸ್ ಮಿಶ್ರಿತ ನೀರು ಹಂದಿಗುಂದ್ ಗ್ರಾಮದ ರೈತರ ಕೊಳವೆ ಬಾವಿಗೆ ಸೇರಿ ಕುಡಿಯುವ ನೀರಿನ ಸಮಸ್ಯೆ ಉದ್ಭವಿಸಿದೆ. ಹಂದಿಗುಂದ್ ಗ್ರಾಮದ ಹಿರಿಯ ರೈತರಾದ ಶ್ರೀಮಂತ್ ಮುತ್ತಪ್ಪ ಪೂಜಾರಿಯವರ ತೋಟದಲ್ಲಿರುವ ಕೊಳವೆ ಬಾವಿಗೆ ಇತ್ತೀಚೆಗೆ ಕಾರ್ಖಾನೆಯಿಂದ ಹೊರಬರುತ್ತಿರುವ ಮೊಲಾಸಿಸ್ ನೀರು ಸೇರಿದ್ದು, ಅದು ಗೃಹ ಬಳಕೆಗೆ ಮತ್ತು ಕುಡಿಯಲು ಅಯೋಗ್ಯವಾಗಿದೆ ಎಂದು ಮುತ್ತಪ್ಪ ಪೂಜಾರಿಯವರು ತಮ್ಮ ಅಳಲಿನಿಂದ ತಿಳಿಸಿದ್ದಾರೆ. ಈ ಕುರಿತು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪರಸು ಚಿನಗುಂಡಿ ಅವರು, ಸಕ್ಕರೆ ಕಾರ್ಖಾನೆಯ ಅಧಿಕಾರಿಗಳು ರೈತರ ಮಾತಿಗೆ ಕ್ಯಾರೆ ಎನ್ನುತ್ತಿಲ್ಲ, ಈ ಬಗೆಯ ನೀರಿಗೆ ನಮ್ಮ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ತಾವಿವತ್ತು ಹಂದಿಗುಂದ ಗ್ರಾಮದ ಶ್ರೀಮಂತ್ ಪೂಜಾರಿ ಅವರ ತೋಟಕ್ಕೆ ಭೇಟಿ ಕೊಟ್ರಿ.
ಹೌದು.
ಸುಮಾರು ತಿಂಗಳಿಂದ ಅವ್ರ ಕೊಳವೆ ಬಾವಿಗೆ ಕಲುಷಿತ ನೀರು ಅಂದರೆ ಸೋಮಯ್ಯ ಸಕ್ಕರೆ ಕಾರ್ಖಾನೆಯ ಒಂದು ಮೊಲಾಸಿಸ್ ಸೇರ್ಪಡೆ ಆಗತೈತಿ ಅನ್ನೋ ಒಂದು ಮಾಹಿತಿ ಇತ್ತು. ಆ ಮಾಹಿತಿಯನ್ನು ಆಧಾರವಾಗಿಟ್ಕೊಂಡು ತಾವಿವತ್ತು ನಮ್ಮ ತಾಲೂಕು ರೈತ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ರಮೇಶಣ್ಣ ಬಂದರೆ, ತಾವು ರೈತ ಸಂಘದ ಮುಖಂಡರು ಪರಸುವಣ್ಣ ಚಿನ್ಗುಂಡ್ರು ಬಂದಿದ್ದೀರಿ. ತಾವು ಸ್ಥಳಕ್ಕೆ ಭೇಟಿ ಕೊಟ್ಟು ತ ಇದು ಇದ್ರ ಬದಲು ತಾವು ಏನು ಹೇಳ ಬಯಸ್ತೀರಿ?
ನಮಗೆ ನಿನ್ನೆ ದಿವಸ ಶ್ರೀಮಂತ ಪೂಜಾರ ತೋಟಕ್ಕೆ ನಮ್ಮ ಅಧ್ಯಕ್ಷರೇ ಮಾತಾಡಿದ್ರು. ಇಲ್ಲ, ಅಲ್ಲಿ ನೀರು ಕಲುಷಿತ ಕಲುಷಿತವಾದ ನೀರು ಬರತೈತಿ, ಫ್ಯಾಕ್ಟ್ರಿ ಮೊಲಾಸಿಸ್ ನೀರು ಕೂಡಿ ಅವ್ರಿಗೆ ಕುಡ್ಲಿಕ್ಕೆ ಆರೋಗ್ಯದಾಗ ಏರುಪೇರು ಆಗದು. ನಿನ್ನೆ ಆ ರೀತಿ ಹೇಳಿದ್ರಿಂದ ನಮಗೆ ನೋಡೋನು, ಅದನ್ನು ನೋಡ್ಕೊಂಡು ವಿಚಾರ ಮಾಡಿ ಏನೈತೆ ಅಂದ ಪರಿಶೀಲನೆ ಮಾಡೋಣ ಅಂತೇಳಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಚುನ್ನಪ್ಪಣ್ಣ ಪೂಜಾರಿ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾದಂಥ ಮಲ್ಲಪ್ಪನ ಅಂಗಡಿಯವರು ಹಾಗೂ ನಮ್ಮ ರಾಯಬಾಗ್ ತಾಲೂಕು ಅಧ್ಯಕ್ಷರಾದಂಥ ರಮೇಶಣ್ಣ ಕಲಾರ್ ಅವರಾಗಲಿ, ನಾವು ಹಾಗೂ ಮತ್ತು ನಮ್ಮ ಹಿರಿಯರು ಎಲ್ಲ ರೈತ ಸಂಘದ ಮುಖಂಡರು ನಾವು ಇವತ್ತು ಅವ್ರ ತೋಟಕ್ಕೆ ವಿಸಿಟ್ ಮಾಡಿಬಿಟ್ಟಿವಿ. ಕೊಟ್ಟಾಗ ಏನಾಯ್ತಪ್ಪ ಅಂದ್ರೆ ನಾವು ಮೋಟ್ರನ್ನ ಒಂದು ಐದಾರು ಸಾರಿ ಬಂದ್ ಮಾಡೋದು ಚಾಲು ಮಾಡೋದು ಮಾಡಿ ನೋಡಿದ್ವಿ. ಅದು ಎಷ್ಟೋ ಸಲ ಚಾಲು ಮಾಡಿದ್ರು ನೀರಂತೂ ಕಲುಷಿತವಾದ ನೀರು, ಇಷ್ಟು ಸ್ಮೆಲ್ ಬರ್ತೈತೆ ಅಂದ್ರೆ ನೀರು ಇದು ಕುಡಲಿಕ್ಕೆ ಯೋಗ್ಯವಾದ ನೀರಲ್ಲ, ಇದನ್ನು ಕುಡಿದ್ರೆ ಬದುಕಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಎಸ್ ಸರ್, ಎಸ್ ಸರ್.
ಅದಕ್ಕಾಗಿ ಇವತ್ತು ನಾವು ಎಲ್ಲೇ ಕೂತ್ ನೋಡೋದ್ರಿಂದ ಸರಿಯಾಗಂತೆ ಸ್ಪಾಟಿಗೆ ಬಂದು ನಮ್ಮ ಅಧ್ಯಕ್ಷರು ಸ್ಪಾಟಿಗೆ ಹೋಗಿ ನೋಡ್ರಿ ನೀವು ಅದು ಏನಾಗೈತಿ ಅದನ್ನು ನೋಡ್ಕೊಂಡು ಆನಂತರ ನಾವೆಲ್ಲರೂ ಕೂಡ ತೀರ್ಮಾನ ತೊಗೊಳಂತಂದ್ರು.
ಹ್ಞೂ
ಅದು ಬಂದು ನೋಡಿದ್ವಿ ನಾವು, ನೀರು ಇದನ್ನು ಕುಡಿಯೋಕೆ ಯೋಗ್ಯವಾದ ನೀರಲ್ಲ, ಇದಕ್ಕೆ ಇದಕ್ಕೆ ಸಂಬಂಧಪಟ್ಟವ್ರು ಫ್ಯಾಕ್ಟ್ರಿ ಅವರಾಗಲಿ, ಇದು ನೀರಿನದ ಒಂದು ಪರಿಶೀಲನೆ ಮಾಡುವಂಥ ಅಧಿಕಾರಿಗಳಾಗಲಿ ಇದ್ರ ಬದಲು ಗಮನ ಹರಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರಿಗೆ ಸೂಕ್ತವಾದ ಪರಿಹಾರ, ಇದಕ್ಕೆ ಅವ್ರ ನೀರಿನ ಕೊರತೆ ಐತಿ, ಮೊದಲು ಫಸ್ಟ್ ನೀರು ಹಾಕಬೇಕು ಕುಡ್ಲಿಕ್ಕೆ ಅವರು.
ಸರ್ ಸರ್ ಈಗ ಹಿಡ್ಕಲ್ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಧಿಕಾರಿಗಳು ಬಂದು ಭೇಟಿ ಕೊಟ್ಟಾಕ ನೀರನ್ನು ಶಾಂಪಲ್ ಹೋದರು. ಆ ಶಾಂಪಲ್ ನೀರದ ವರದಿ ಪ್ರಕಾರ ಈ ನೀರು ಕುಡಿಯಲು ಯೋಗ್ಯ ಅಲ್ಲ ಅನ್ನುವಂಥ ಒಂದು ವರದಿ ತಡೆ ಆಗತ್ತೆ ಸರ್.
ಹೌದು,
ಅದ್ರ ಬದಲು ತಾವೇನು ಹೇಳ್ತೀರಿ?
ಇಲ್ಲ ಈ ನೀರು ಕುಡಿದ್ರೆ ಯಾರೂ ಬದುಕಂಗಿಲ್ಲ, ಅಷ್ಟು ಕಲುಷಿತವಾದ ನೀರು ಐತಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ದನ ಕರನೂ ಹೆಂಗೆ ಕುಡಿತಾವೆ?
ಇಲ್ಲಿ ಮನೆ ಮಗ್ಲ ಕುಂಡ್ರಾಕ ಬರುತ್ತೆ, ಮೋಟ್ರ್ ಚಾಲೂ ಮಾಡಿದ್ರೆ ನೀರು ಅಷ್ಟು ಸ್ಮೆಲ್ ಬರ್ತೈತಿ. ಅದಕ್ಕಾಗಿ ಇದನ್ನು ದಯವಿಟ್ಟು ಯಾರೂ ನೀರು ಕುಡಿಬೇಡ್ರಿ. ಇದಕ್ಕೆ ಮೇಲಿನ ಅಧಿಕಾರಿಗಳು ಇದು ಗಮನ ಹರಿಸ್ಬೇಕು ಈ ಕಡೆ
ಸರ್, ಇದು ಗೋದಾವರಿ ಬಯೋ ರಿಫೈನರಿ ಒಂದು ಸಮೀರೋಡ್ ಸಕ್ಕರೆ ಕಾರ್ಖಾನೆಯ ಒಂದು ಮಳ್ಳಿ ನೀರು ಸೇರ್ಪಡೆ ಆಗೈತಿ ಅಂತೇಳಿ ಸಾರ್ವಜನಿಕರು ಹೇಳ್ತಾರೆ ಮತ್ತು ತಾವು ಕೂಡ ಈಗ ಖುದ್ದಾಗಿ ಗಮನ ಹರಿಸಿ ತಾವು ನೋಡಿರಿ.
ಖುದ್ದಾಗಿ. ಹೌದು,
ಸೊ ಗೋದಾವರಿ ಸಕ್ಕರೆ ಕಾರ್ಖಾನೆಯ ಒಂದು ಆ ಸಕ್ಕರೆ ಕಾರ್ಖಾನೆ ಸಿಬ್ಬಂದಿಗಳಿಗೆ ತಾವು ಏನು ಹೇಳ ಬಯಸ್ತೀರಿ? ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಮಾಲೀಕರಿಗೆ, ಎಮ್ ಡಿ ಅವರಿಗೆ?
ಈಗ ನಾವಂತೂ ರೈತ ಸಂಘದಿಂದ ಬಂದೆಲ್ಲ ನೀರು ಇದು ಮಾಡಿದ್ವಿ. ಆನಂತರ ಪ್ರಾಥಮಿಕ ರಾಯಬಾಗದಿಂದ ಅವರು ಬಂದು ಅಧಿಕಾರಿಗಳೆಲ್ಲ ನೀರು ಪರಿಶೀಲನೆ ಮಾಡ್ಯಾರು, ಅದನ್ನು ಚೆಕ್ಕು ಮಾಡ್ಯಾರ. ಈಗಾಗಲೇ ನೀರು ಕುಡಿಯಲಿಕ್ಕೆ ಯೋಗ್ಯ ಅಲ್ಲ, ಈ ನೀರು ಕುಡಿಬೇಡ ಅಂತ ಹೇಳ್ಯಾರ. ನೀವು ಫ್ಯಾಕ್ಟ್ರಿ ವತಿಯಿಂದ ಬಂದು ಇನ್ಸ್ಪೆಕ್ಷನ್ ಮಾಡ್ತಿದ್ರೆ ಮಾಡಿರಿ, ಏನು ತೊಂದರೆ ಇಲ್ಲ. ನಾ ಯಾರು ಲೇಟ್ ಇಲ್ಲ, ಬಟ್ ರೈತಗೆ ಅನಾನುಕೂಲ ಅನಾನುಕೂಲತೆ ಆಗೈತಿ, ಅದನ್ನು ನಾವು ನೀವು ಸರಿಪಡಿಸ್ಕೊಡ್ಬೇಕು. ಇದು ಆಗಿದ್ದ ಸಮೀರವಾಡಿ ಫ್ಯಾಕ್ಟ್ರಿಯಿಂದನೇ ಆಗೈತಿ. ಮತ್ತು ಇಲ್ಲೇ ಅವ್ರ ಬಾಜುಕೆಲ್ಲ ಮಳೆ ನೀರು ಎಲ್ಲಿ ಸಿಕ್ಕಲ್ಲಿ ಬಿಟ್ಟು ಹೋಗೋದ್ರಿಂದ ಭೂಮಿಯಲ್ಲಿ ನೀರು ಇಂಗಿ ಈ ಬೋರ್ಗಳಿಗೆ ಬರೋದ್ರಿಂದ ಎಲ್ಲ ಸಣ್ಣ ಸಣ್ಣ ಮಕ್ಕಳಿಗೂ ನಾಳೆ ಭಾಳ ತೊಂದರೆ ಐತಿ. ಇವಾಗ ಅವ್ರ ಮನೆಯಲ್ಲೆಲ್ಲ ನೋಡಿದೆ ನಾನು, ಜಡ್ಡು ಬಿದ್ದಂಥ ಎಲ್ಲ ಮನೆಯವ್ರ ಎಲ್ಲ ಮನುಷ್ಯ ಹಿರಿಯರ್ದಾರು, ಅವ್ರ ತಾಯಿನಂದ್ರೆ ನೋಡಿದೆ. ಇದು ನೀರೇನು ಯೋಗ್ಯ ಇಲ್ಲ, ಇದಕ್ಕಾಗಿ ನೀವು ನೀವು ತತ್ಕ್ಷಣ ಇದಕ್ಕೆ ನೀವು ಪರಿಹಾರ ಏನಾದರೂ ನೀರಿನ ವ್ಯವಸ್ಥೆ ಮಾಡ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ನಾವು ಕೇಳ್ಕೊಳ್ತೀವಿ ರೈತ ಸಂಘದವರು.
ತಮ್ಮ ಹೆಸರೇನ್ರಿ, ತಾವು ಏನಿದ್ದೀರಿ?
ಪರಶುರಾಮ್ ಚಿನಗುಂಡಿ, ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಈಗ ಮೊನ್ನೆ ಆಯ್ಕೆ ಮಾಡಿದ ನಿನ್ನೆ.
ಹ್ಞೂ
ಹಾಗೆ ಮತ್ತು ನಮ್ಮ ರಾಯಬಾಗ್ ತಾಲೂಕು ಅಧ್ಯಕ್ಷರು ಅವರ ಸಮ್ಮುಖದಲ್ಲಿ ನಾವೆಲ್ಲ ಇದನ್ನು ಸಮೀಕ್ಷೆ ಮಾಡಿದ್ವಿ.
ಹ್ಞೂ thank you sir.
Raibag ತಾಲೂಕಿನ ರೈತ ಸಂಘದ ಅಧ್ಯಕ್ಷ ರಮೇಶ್ ಕಲ್ಲಾರ್ ಅವರು ಶ್ರೀಮಂತ್ ಪೂಜೇರಿಯವರ ಮನೆಗೆ ಕಾರ್ಖಾನೆ ಅಧಿಕಾರಿಗಳು ಬಂದು ಭೇಟಿ ನೀಡಿ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಸರ, ತಾವು ತಾಲೂಕಾ ರೈತ ಸಂಘದ ಅಧ್ಯಕ್ಷರು ರಮೇಶ್ ಕಲ್ಲಾರ್ ಅಂಥೇಳಿ.
ಹಾಂ,
ಈಗ ಹಂದಿಗುಂದ ಗ್ರಾಮದ ರೈತ ಶ್ರೀಮಂತ್ ಮುತ್ತಪ್ಪ ಪೂಜಾರಿ ಅವ್ರ ತೋಟಕ್ಕೆ ಇವತ್ತು ಬಂದಿದ್ದಿರಿ ಸರ, ಖುದ್ದಾಗಿ ಭೇಟಿ ಕೊಟ್ಟಿರಿ ಸರ.
ಬಂದಿದ್ದು ಬಂದಿದ್ದು ಭೇಟಿ ಕೊಡು.
ಅದ್ರ ಬಗ್ಗೆ ತಾವು ಏನು ಏನು ಹೇಳ ಬಯಸ್ತೀರಿ?
ಏನಿಲ್ಲ, ಇಲ್ಲಿ ನೀರು ಎಪ್ಪತ್ತೈದು ಪರ್ಸೆಂಟ್ ಒಡದ್ರಿ ಈಗಾಗಲೇ, ಇನ್ನೊಂದು ಇಪ್ಪತ್ತೈದು ಪರ್ಸೆಂಟ್ ಅದ ರೀ.
ಹ್ಞೂ
ಅವ್ರ ದನ ಕರ ನೋಡ್ರೆ ಅವು ಏನೆಲ್ಲ ಪೂರ್ತಿ ಜೀರೋ ಆಗ್ಯಾವ.
ಹ್ಞೂ
ಯಾಕಂದ್ರೆ ಪಾಪ ಅವ್ರ ಮನ್ಯಾಗ ನೋಡ್ರೆ ಜಿಡ್ ಬಿದ್ದೈತಿ.
ಹ್ಞೂ
ಈಗ ಅವ್ರು ಫ್ಯಾಕ್ಟ್ರಿಯವ್ರು ಬಂದು ಏನ್ರೆ ಬಂದು ಅವ್ರ ಜೋಡಿ ಏನ್ರ ಮಾತುಕತೆ ಮಾಡ್ರೆ ಪಾಡ, ಇಲ್ಲಾಂದ್ರೆ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಾಗ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡು ಆಗ್ತೈತಿ.
ಹ್ಞೂ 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 ಅಲ್ಲ, ಈಗ ಬಂದು ನೋಡಿರಿ, ಮಳ್ಳಿ ವಾಸನೆ ಬಂತು.
ಮೇ ಮಳ್ಳಿ ವಾಸನೆ ಐತ್ರಿ, ನಿಲ್ಲುವಂಗಿಲ್ಲ ರೀ ಅಲ್ಲಿ ಮುಂದೆ, ಆ ಸ್ಥಿತಿ ಐತಿ.
ಹ್ಞೂ ಹಾಂ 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 ಈಗ ಗೋದಾವರಿ ಸಕ್ಕರೆ ಕಾರ್ಖಾನೆ ಅವರು ತಾವೇನು ಹೇಳುವ ಏನು ಏನು ಹೇಳ್ತೀರಿ?
ಈಗ ಏನಿಲ್ಲ ರೀ, ಅವ್ರಿಗೆ ಹೇಳುತ್ತೀರಿ, ಅವ್ರದ್ದು ಏನು ನೋಡ್ರಿ ಪ ಹೋಗಿ ಮನಿದ ಮಟ್ಟ ಭೇಟಿ ಆಗ್ರಿ, ಇಲ್ಲಾಂದ್ರೆ ಮತ್ತು ನಿಮ್ಮ ಪರಿಸ್ಥಿತಿ ಗಂಭೀರ ಆಗೈತೆ ಹೇಳ್ತೀರಿ.
ಹ್ಞೂ ಹ್ಞೂ ಹ್ಞೂ
ಅಟ್ಟು ಮೀರಿ ಬರ್ಲಿಕ್ಕಂದ್ರೆ ನಮ್ಮ ರಾಜ್ಯಾಧ್ಯಕ್ಷರಿಗೆ ಹೇಳ್ತೀರಿ, ಅವ್ರು ಏನು ನಿರ್ಣಯ ತೊಗೋತಾರೆ ಅದ್ರ ಮ್ಯಾಲೆ ಮುಂದಿನ
ಹ್ಞೂ ಹ್ಞೂ
ನಾವು ಬಾಧ್ಯತೆ.
ಕ್ರಮ ತೊಗೋತೀವಿ.
ಹ್ಞೂ ತಮ್ಮ ಹೆಸರೇನ್ರಿ, ಏನಿದೆ ರೀ?
ರಮೇಶ್ ಬಾಳಪ್ಪ ಕಲ್ಲಾರಿ, ತಾಲೂಕಾ ರೈತ ಸಂಘ ಅಧ್ಯಕ್ಷ.
ಎಸ್.
ನಾವು ಈಗ ಕುಡಿಯುವ ನೀರಿಗೆ ಪರದಾಡುತ್ತಿದ್ದೇವೆ. ಈ ಮೊಲಾಸಿಸ್ ಮಿಶ್ರಿತ ನೀರು ಕುಡಿದು ನಮ್ಮ ಆರೋಗ್ಯ ನಷ್ಟವಾಗುತ್ತಿದೆ. ನಾವು ಸ್ವಚ್ಛ ನೀರಿಗಾಗಿ ಗಟ್ಟಿಯಾಗಿ ಹೋರಾಡುತ್ತಿದ್ದೇವೆ ಎಂದು ಮುತ್ತಪ್ಪ ಪೂಜಾರಿಯವರು ತಿಳಿಸಿದರು. ಈ ಸಂದರ್ಭದಲ್ಲಿ ಲಕ್ಷ್ಮಣ್ ತುಕಾನಟ್ಟಿ, ಮಾರುತಿ ಬಳಿಗಾರ್, ಶ್ರೀಮಂತ್ ಪೂಜಾರಿ ಮತ್ತಿತರ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಹಂದಿಗುಂದ್ ಗ್ರಾಮದ ರೈತರ ಜೀವಜಲಕ್ಕೆ ತೊಂದರೆಯಾದ ಹಿನ್ನೆಲೆಯಲ್ಲಿ ಈಗ ಗೋದಾವರಿ ಬಯೋ ರಿಫೈನರಿ ಸಕ್ಕರೆ ಕಾರ್ಖಾನೆಯ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗುತ್ತಿದೆ. ರೈತರು ಈಗ ತಮ್ಮ ಹಕ್ಕಿಗಾಗಿ ಹೋರಾಟಕ್ಕೆ ಮುಂದಾಗುತ್ತಿದ್ದಾರೆ. Bureau report, Voice of Venugram, Raibag.